ಸೋಮಾರಿಯು ತನ್ನ ಕೆಲಸದಲ್ಲಿ ಬಹಳವಾಗಿ ಹಾಳು ಮಾಡುವವನಿಗೆ ಸಹೋದರನು ಆಗಿದ್ದಾನೆ. ಜ್ಞಾನೋಕ್ತಿಗಳು 18:9 ವಾಕ್ಯ. ದೇವ್ರ ಮಕ್ಕಳೇ, ಇಲ್ಲಿ ಏನ್ ಹೇಳುವುದಕ್ಕೆ ಪ್ರಯತ್ನ ಮಾಡ್ತಿದ್ದಾರೆ ಗೊತ್ತಾ ದೇವರು? ನಾವು ನಮ್ಮ ಕೆಲಸದಲ್ಲಿ ಮೈಗಳ್ಳತನ ಮಾಡಬಾರ್ದು. ನಾವು ನಮ್ಮ ಕೆಲಸಗಳಲ್ಲಿ ಆಲಸ್ಯ ಮಾಡಬಾರ್ದು. ಅಂದ್ರೆ ಏನೇ ಕೆಲಸ ಮಾಡಿದ್ರು, ನೀವು ಮನೆಯಲ್ಲಿ ಅಡುಗೆ ಮಾಡ್ತಿದ್ದೀರೋ, ಶಾಲೆಯಲ್ಲಿ ಓದ್ತಾ ಇದ್ದೀರೋ, ನೀವು ಕೆಲಸಕ್ಕೆ ಹೋಗ್ತಾ ಇದ್ದೀರೋ, ದೇವರ ಸೇವೆ ಮಾಡ್ತಿದ್ದೀರೋ, ಏನೇ ಕೆಲಸವನ್ನ ಮಾಡಿದ್ರು ನಾವು ಬಹಳ ಆಕ್ಟಿವ್ ಆಗಿ ಶ್ರಮೆ ಪಟ್ಟು ಮನಸ್ಸಿಟ್ಟು ಆಶೀರ್ವಾದವಾದ ರೀತಿಯಲ್ಲಿ ಕೆಲಸ ಮಾಡಬೇಕು. ಆ ಕೆಲಸಗಳನ್ನೇ ನಮ್ಮ ದೇವರು ಆಶೀರ್ವದಿಸುವುದಕ್ಕೆ ಸಾಧ್ಯ. ಇವತ್ತು ಪ್ರಾರ್ಥನೆ ಮಾಡ್ತಾ ಇದ್ದೀರೋ, ಸಭೆಗೆ ಹೋಗ್ತಾ ಇದ್ದೀರೋ, ನೀವು ಒಂದು ಕೆಲಸ ಮಾಡ್ತಿದ್ರೋ, ಮನಸ್ಸಿನ ಮೇಲೆ ಗಮನ ಇರಲಿ, ನೀವು ಮಾಡುವ ಕೆಲಸದ ಮೇಲೆ ಗಮನ ಇರಲಿ. ಆಗ ದೇವರು ಆ ಕೆಲಸವನ್ನ ಆಶೀರ್ವದಿಸುವುದಕ್ಕೆ ಸಾಧ್ಯ. ಆಲಸ್ಯ ಮಾಡಬೇಡಿ, ಮೈಗಳ್ಳತನ ಮಾಡಬೇಡಿ. ದೇವರು ನಿಮ್ಮನ್ನು ಆಶೀರ್ವದಿಸಲಿ.